ಇನ್ನೇನು ಹಬ್ಬಗಳು ಬಂತು, ಹೊಸ ಹೊಸ ಸ್ವೀಟ್ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ನಾನಿವತ್ತು ಹೆಸರುಬೇಳೆ halwa ಹೇಗೆ ಮಾಡೋದು ಅಂತ ತೊಗೊಂಡು ಬಂದಿದ್ದೀನಿ. ಹೆಸರುಬೇಳೆನ ನಾನು 5 ಅವರ್ ನೆನೆಸಿಟ್ಕೊಂಡಿದ್ದೆ. ಈ ರೀತಿಯಾಗಿ ನೀರನ್ನು ಹಾಕಿ ತೊಳೆದು ನೆನೆಸಿಟ್ಕೊಂಡಿದ್ದೆ. ತೊಳೆದಂಥ ಹೆಸರುಬೇಳೆನ ನಾನು ಒಂದು ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಸಣ್ಣದಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ತುಂಬ ಸಣ್ಣದಾಗಿ ನುಣ್ಣಗೆ ನೀವು ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಪಕ್ಕದಲ್ಲಿ ಬಾಣಲಿನಲ್ಲಿ 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು 4 ಟೇಬಲ್ ಸ್ಪೂನು ರವೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದಂಥ ರವೆ ಮತ್ತು ತುಪ್ಪನ ಚೆನ್ನಾಗಿ ಬಾಡಿಸ್ಕೊಳ್ಬೇಕಾಗತ್ತೆ. ಮಾಮೂಲಿ ಉಪ್ಪಿಟ್ಟಿಗೆ ಹೇಗೆ ಹುರಿತೀರೋ ಅದೇ ರೀತಿ ರವೆಯನ್ನು ತುಪ್ಪದ ಜೊತೆ ಹುರ್ಕೊಳ್ತಾ ಇದ್ದೀನಿ. ಒಂದು ಹಂತ ಆದಮೇಲೆ ಮಿಕ್ಸಿ ಮಾಡ್ಕೊಂಡಿರ್ತಕ್ಕಂಥ ಏನು ಹೆಸರುಬೇಳೆ ಪೇಸ್ಟ್ ಇರುತ್ತೆ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಟೇಸ್ಟು. ಆಮೇಲೆ 2 ಟೇಬಲ್ ಸ್ಪೂನ್ ಮತ್ತೆ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಕೊಂಡು ಇದನ್ನು ಒಂದು ರೌಂಡು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಅದು ತುಪ್ಪ ಅಂಶ ಎಲ್ಲ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ನೀವು ಆ ಕಡೆಯಿಂದ ಈ ಕಡೆ ಬಾಡಿಸ್ತಾ ಇರಬೇಕಾಗತ್ತೆ ಚೆನ್ನಾಗಿ. ತುಂಬ ರುಚಿ ಬರುತ್ತೆ ಮಾತ್ರ, ಒಳ್ಳೆ ಟೇಸ್ಟ್ ಕೊಡುತ್ತೆ. ತುಪ್ಪ ಬಿಡೋವರೆಗೂ ಮಾಡಿಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಇನ್ನೊಂದು ಬಾಣಲಿನಲ್ಲಿ 2 ಬೌಲನ್ನು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ತುಂಬ ಬಿಸಿ ಆಗೋದೇನು ಬೇಡ, ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಅದಕ್ಕೆ ನಾನು 1 ಬೌಲ್ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆಯನ್ನು ಹಾಕಿದಂಥ ನಂತರ ಈ ರೀತಿಯಾಗಿ ತಿರುಗಿಸ್ಕೊಳ್ಬೇಕಾಗತ್ತೆ. ಸಕ್ಕರೆ ಪಾಕ ಬಿಡೋವರೆಗೂ ಕೂಡ ತಿರುಗಿಸ್ಕೊಳ್ಬೇಕಾಗತ್ತೆ ಮೀಡಿಯಮ್ ಫ್ಲೇಮಲ್ಲಿ. ನೋಡಿ, ಈ ರೀತಿ ಕುದೀತಾ ಇರುತ್ತೆ. ಒಂದು ಕುದಿ ಬಂದ ನಂತರ ಏನು ನಾವು ಪಕ್ಕದಲ್ಲಿ ಹುರಿದಿಟ್ಕೊಂಡಿದ್ವಿ ಹೆಸರುಬೇಳೆ ರವೆ ಎಲ್ಲ, ಅದಕ್ಕೆ ಈ ನೀರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ, ಒಳ್ಳೆ ಘಮ ಬರಲಿ ಅಂತ. ಕೇಸರಿ ದಳವನ್ನು ಹಾಕ್ತಾಯಿದ್ದೀನಿ ಕಲರ್ಗೋಸ್ಕರ, ಇನ್ನೂ ಟೇಸ್ಟು ಹೆವಿ ಆಗುತ್ತೆ. ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೆ, ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ರೌಂಡ್ ಕಲಸಿ ಸರ್ವ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ, ಅದರ ರುಚಿನೇ ಬೇರೆ. ನೀವು ಟ್ರೈ ಮಾಡಿ. ಇನ್ನೇನು ಹಬ್ಬಗಳು ಬಂತು, ಹೊಸ ಹೊಸ ತಿಂಡಿ ಮಾಡ್ತಾ ಇರ್ಬೋದು ಮನೆಯಲ್ಲಿ. ಫಾಲೋ ಮಾಡೋದು ಮರಿಬೇಡಿ, ನಮ್ಮ ಪೇಜನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿ. ಇದೇ ರೀತಿ ವಿಡಿಯೋಗಳು ಬರ್ತಾ ಇರುತ್ತೆ. ಹೊಸ ಹೊಸ ರುಚಿ, ಹೊಸ ಹೊಸ ವಿಧಾನಗಳನ್ನು ನಾನು ನಿಮಗೋಸ್ಕರ ತೊಗೊಂಡು ಬರ್ತೀನಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, bye bye.